ಈ ವೈರಸ್ಗಳು ಹೇಳ್ತಾರಲ್ಲ, ಆಯ್- ಆಯುರ್ವೇದದಲ್ಲಂತೂ ನಾನು ಕೇಳಿಲ್ಲ ವೈರಸ್ಗಳಿಂದ ಇಷ್ಟು ಜನ ಸತ್ರು, ಅಷ್ಟು ಜನ ಸತ್ರು ಅಂತೆಲ್ಲ.
ವೈರಸ್ ಬ್ಯಾಕ್ಟೀರಿಯಾ ನಮ್ಮ ಇಂಗ್ಲೀಷ್ ವೈದ್ಯ ಪದ್ಧತಿಯಲ್ಲಿ ಬಿಟ್ಟರೆ ಬೇರೆ ಯಾವ ಪದ್ಧತಿಯಲ್ಲೂ ಇಲ್ಲ ನನಗೆ ಗೊತ್ತಿದೆ.
ಹ್ಞೂ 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 ಹ್ಞೂ
ಆಯುರ್ವೇದದಲ್ಲಿ ಕ್ರಿಮಿ ಅಂತೇನೋ ಒಂದು ಉಲ್ಲೇಖ ಇದೆ, ಆದರೆ ಅದು ಅದು ಏನೋ ವೈರಸ್ಸು ಬ್ಯಾಕ್ಟೀರಿಯಾ ಅಂತ ಎಕ್ಸಾಕ್ಟ್ ಮೀನಿಂಗ್ ಏನಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ಭೂತ ಅಂತವೂ ಒಂದಿದೆ. ಭೂತ ಅಂತ ಭೂತ ಅಂತಂದರೆ ಕಣ್ಣಿಗೆ ಕಾಣದ್ದು ಅಂತನೋ ಅರ್ಥ ಇದೆ ಅದಕ್ಕೆ.
ಹ್ಞೂ ಹ್ಞೂ
ಅದು ಟೋಟಲಿ ಡಿಫ್ರೆಂಟ್. ಅದು ಮತ್ತೆ ವ್ಯಾಪ್ತಿ ದೊಡ್ಡದದು, ಬರೀ ಕ್ರಿಮಿಕೀಟಗಳಷ್ಟೇ ಅಲ್ಲ, ಭೂತ ಅಂತಂದಾಗ ವ್ಯಾಪ್ತಿ ದೊಡ್ಡದಾಗತ್ತೆ.
ಓಕೆ. ಹ್ಞೂ ಓಕೆ.
ಆದರೆ ಈಗ ನಮಗೆ ಇಲ್ಲಿ ಎಲ್ಲರೂ ಉದ್ಯಮ ಸ್ಥಾಪನೆ ಮಾಡಿರುವಂಥದ್ದು ಕ್ರಿಮಿಕೀಟಗಳನ್ನು ಇಟ್ಕೊಂಡು, ಕ್ರಿಮಿಗಳ ಹಾಳು ಕ್ರಿಮಿಗಳ ಹಾಳು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಕಡೆ ಹೇಳ್ತಾರೆ ಆ ಕ್ರಿಮಿಗಳಿಲ್ಲದೆ ಅಂದರೆ ಬ ಮನುಷ್ಯ ಬದುಕಲ್ಲ ಅಂತ.
ಹ್ಞೂ
Fifty two almost fifty two percent of the human body is micro organisms, bunch ಏನೋ ಒಂದು ಗುಂಪು. ಅವು ವರ್ಕ್ ಮಾಡಲಿಲ್ಲ ಅಂತಂದರೆ ನಾವು ತಿಂದ ಆಹಾರ ಜೀರ್ಣವೇ ಆಗೋದಿಲ್ಲ ಅಂತ ಹೇಳೋದು.
ಹ್ಞೂ ಹ್ಞೂ
ಅಟ್ the same time ಇವರು ಆ ಕ್ರಿಮಿಗಳನ್ನು ನಾಶ ಮಾಡೋದಕ್ಕೆ ಹಾಕ್ತಕ್ಕಂಥ ಆಲ್ಬೆಂಡೋಸಾಲೋ ಇನ್ನೊಂದು ಯಾವುದ್ಯಾವುದೋ ಮಾತ್ರೆಗಳಿದೆಯಲ್ಲ, ಅದೆಲ್ಲ ಕ್ರಿಮಿಗಳನ್ನು ನಾಶ ಮಾಡುತ್ತೆ. ನಿಮ್ಮ ಏನು ಟೋಟಲ್ ಮೈಕ್ರೋಬಿಯಮ್ ಏನೋ ಮೈಕ್ರೋಬಯೋಮ್ ಅಂತ ಏನೋ ಹೇಳ್ತೀವಲ್ಲ, ಹೊಟ್ಟೆಯಲ್ಲಿ ಮೈಕ್ರೋಬಿಯಲ್ ವರ್ಲ್ಡ್ ಏನಿದೆ ಅದನ್ನು ಡ್ಯಾಮೇಜ್ ಮಾಡುತ್ತೆ.
ಹ್ಞೂ ಹ್ಞೂ
ಪರಿಣಾಮ ಏನು, ದೀರ್ಘಕಾಲದ ದೊಡ್ಡ ದೊಡ್ಡ ರೋಗಗಳು ಬರುತ್ತೆ ಅಂತ ಈಗಾಗಲೇ ಸಾಬೀತಾಗಿರುವಂಥದ್ದು.
ಹ್ಞೂ ಹ್ಞೂ
ಏನು ಶೀತ ನೆಗಡಿ ಜ್ವರಕ್ಕೆಲ್ಲ ಏನೇನು ನಾವು ಪ್ಯಾರಾಸೆಟಮಾಲ್ ಇತ್ಯಾದಿಗಳು ಹಾಕ್ತೀವೋ ಕ್ರಿಮಿಕೀಟಗಳನ್ನು ಕೊಲ್ಲೋದಕ್ಕೆ ಅಂತ, ಅದ್ರ ಪರಿಣಾಮ ಏನಂತಂದರೆ ಆರ್ಗನ್ ಡ್ಯಾಮೇಜ್, ಆರ್ಗನ್ ಫಂಕ್ಷನ್ನು, ಆರ್ಗನ್ನ ಬಾಳಿಕೆ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ ಅದೇ ಅದೇ.
ಸೊ ಇಂಡಸ್ಟ್ರಿ ಮುಂದುವರಿಯುತ್ತೆ, ಉದ್ಯೋಗ ಜನ್ರೇಟ್ ಆಗುತ್ತೆ, ಜಿ ಡಿ ಪಿನೂ ಮೇಲಕ್ಕೆ ಹೋಗುತ್ತೆ, ಆರೋಗ್ಯ ಆರೋಗ್ಯ ಬರಲ್ಲ ಆರೋಗ್ಯ ಬರಲ್ಲ.
ಹ್ಞೂ ಜಿ ಎಸ್ ಟಿನೂ ಬರುತ್ತೆ, ಆರೋಗ್ಯ ಬರಲ್ಲ.
ಆರೋಗ್ಯ ಬರಬೇಕಿದ್ರೆ ಪ್ರಕೃತಿ ಸಹಜವಾದ ಆಹಾರ, ವಿಹಾರ, ವಿಚಾರ ಮೂರು ಬರಬೇಕು, ಮೂರು ಬರಬೇಕು.
ಹ್ಞೂ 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 ಈಗ ನಾರ್ಮಲಾಗಿ ನಾವು ಈಗ ಕಿಡ್ನಿಗಳನ್ನು ರಿಪೋರ್ಟ್ಗಳು ಬಂದಾಗ ಈ ಮೂರೇ ಇರೋದು ಜಾಸ್ತಿ, ಯೂರಿ ಯೂರಿಯಾ, ಫಾಸ್ಫರಸ್ಸು ಮತ್ತು ಇದು ಏನು ಪೊಟ್ಯಾಷಿಯಮು.
ಹೌದು. ಹ್ಞೂ ಹ್ಞೂ
ಇದು ಮೊದಲು ಬರ್ತಾ ಇದ್ದಿಲ್ಲ, ಇವಾಗ ಬರ್ತಾ ಇದೆ.
ಬರ್ತಾ ಇದೆ.
ಅದು ಯಾವಾಗ ಈ ಈ ವಿದೇಶದಿಂದ ನಾವು ತಂದು ಸುರಿಯುವಾಗ ಭೂಮಿಗೆ.
ಹೌದೌದು
ಈಗ ಮಳೆ ಹುಳೆಗಳಿಲ್ಲ, ಏನು ಇದು ಬರುತ್ತಲ್ಲ, ಇವ ಏನದು ಏನಂತಾರೆ ಅದಕ್ಕೆ, ಆ ಎರೆಹುಳು.
ಹೌದು
ಎರೆಹುಳುಗಳಿಗೆ ಇಲ್ಲೇ ಇಲ್ಲ ನೀವು ಹೊಲ ಗದ್ದೆಗಳಲ್ಲಿ.
ಹೌದೌದು. ಅದ ಏನಾಗಿದೆ, ಹುಳುಗನ್ ಕೊ ಹುಳುಗಳನ್ನು ಕೊಲ್ಲಿ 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 ಅನ್ನೋ ಒಂದೇ ಸಿದ್ಧಾಂತದ ಮೇಲೆ ಆಹಾರ ಉದ್ಯಮ ಮತ್ತು ಔಷಧ ಉದ್ಯಮ ಎರಡೂ ಕೂಡ ನಡೀತಾ ಇದೆ.
ಹಾಂ ಹಾಂ ಹಾಂ
ಅದ್ರ ಜೊತೆಗೆ ಇದೇನದು ಪನಾಯಿಲ್ಗಳು, ಸೋಪುಗಳು, ಶ್ಯಾಂಪುಗಳು, ಕ್ರೀಮುಗಳು.
ಶಾಂಪುಗಳದೇ, ಕ್ರೀಮಿಗಳು
ಕ್ರಿಮೀನ್ ಸಾಯಿಸ್ತೀವಿ ಕ್ರಿಮೀನ್ ಸಾಯಿಸ್ತೀವಿ ಕ್ರಿಮೀನ್ ಸಾಯಿಸೋದಕ್ಕೆ ಹೋಗಿ ನಮ್ಮನ್ನು ನಾವೇ ಸಾಯಿಸ್ಕೊಂಡಂಗೆ ಆಗುತ್ತೆ.
ನಾವೇ ಸಾಸ್ಕೋತೇವೆ,
ಅಷ್ಟು ಮಾತ್ರ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಅದು ಸತ್ಯ.
ನಾವು ಕರೋನಾದ ವಿಡಿಯೋ ಮಾಡಿದ್ವಿ, ನಮ್ಮ ವಿಡಿಯೋ ಡಿಲೀಟ್ ಮಾಡಿಬಿಟ್ರು. ನಾವೆಲ್ಲಿ ಮತ್ತೆ ಪೇಜ್ ಡಿಲೀಟ್ ಮಾಡ್ತಾರೆ ಅಂಥೇಳಿ ಕರೋನಾ ಟೈಮಲ್ಲಿ ನಮ್ಗೆ ಗೊತ್ತಿತ್ತು ಅದು ಏನೋ ಸ್ವಲ್ಪ ದಿವಸ ಇರುತ್ತೆ ಅಂಥೇಳಿ.
ಹಾಂ ಹ್ಞೂ
ಈಗ ನೋಡಿ ಅದರಿಂದ ಈಗ ಆ ವೈರಸ್ ಏನೋ ಒಂದು ಅದೇನು ಕೊಟ್ಟರಲ್ಲ ಅವಾಗ ಫೋರ್ಸೇಬಲ್ ಎಲ್ಲರಿಗೂ ಕೂಡ.
ಹ್ಞೂ ಹೌದು.
ಈಗ ನೋಡಿ ಅದೆಲ್ಲ ಹಾರ್ಟ್ ಅಟ್ಯಾಕ್ ಇನ್ಕ್ರೀಸ್, ಅದು ವಿತ್ ಡಾಕ್ಯುಮೆಂಟೇಷನ್ ಇದೆ, ಅದರದ್ದು ವಿತ್ ರಿಪೋರ್ಟ್ ಬಂದಿದೆ, ರಿಸರ್ಚ್ ಬಂದಿದೆ.
ಈಗ ಅದು ಫೆ ಆಯಿತು, ಇವಾಗೆಲ್ಲ ಹೊರಗಡೆ ಬಂತೀಗ ಎಲ್ಲ ಹೊರಗಡೆ. ಹಾಂ,
ಈಗ ಯುರೋಪ್ಗಳಲ್ಲೆಲ್ಲ ಈಗ ಎಂಥ ಪೆಂಡಮಿಕ್ ಬಂದರೂ ನಂಬುವಂಥ ಸ್ಥಿತಿಯಲ್ಲಿ ಇಲ್ಲ ಜನರು ಅದನ್ನು.
ಅದಕ್ಕೆ ಆಯುರ್ವೇದ ಏನು ಹೇಳುತ್ತೆ, ರೋಗ ನಿರೋಧಕ ಶಕ್ತಿ ಅಂತಂದರೆ ವ್ಯಾಧಿ ಕ್ಷಮತ್ವ ಅಥವಾ ಆರೋಗ್ಯ ಅನ್ನೋದು ಏನು, ಒಂದು sound mind and sound body.
ಹ್ಞೂ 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 ಹ್ಞೂ
ಅದನ್ನು ಹೇಗೆ ಕ್ರಿಯೇಟ್ ಮಾಡೋದು ಅದ್ರ ಬಗ್ಗೆ ವಿಚಾರ ಮಾಡದೆ ನಾವು ಸುಮ್ಮನೆ ಇನ್ಫೆಕ್ಷನ್ ಆಗುತ್ತೆ ಇನ್ಫೆಕ್ಷನ್ ಆಗುತ್ತೆ ಇನ್ಫೆಕ್ಷನ್ ಆಗುತ್ತೆ ಅದೇ ಹಾಡು ಹಾಡ್ತಾ ಅದಕ್ಕೇನೋ ಕೆಮಿಕಲ್ಸ್ ಹಾಕ್ತಾ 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 ನಾವು ನಮ್ಮ ಆರೋಗ್ಯನ ಡ್ಯಾಮೇಜ್ ಮಾಡ್ಕೊಳ್ತಾನೆ ಇರ್ತೀವಿ.
ಹ್ಞೂ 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 ಹ್ಞೂ
ಆಯಸ್ಸು ಕಮ್ಮಿ ಆಗ್ತಾ ಹೋಗುತ್ತೆ, ಸಡನ್ ಡೆತ್ಗಳಾಗ್ತಾ ಹೋಗುತ್ತೆ.
ಹ್ಞೂ ಈಗ ನೋಡಿ, ಈಗ ಹುಳುಗಳು ಬರುತ್ತಂತೇಳಿ ಆ್ಯಕ್ಚುಲಿ ಹುಳುಗಳು ಸ್ವಲ್ಪ ತಿಂದೋದ್ರೆ ಅಡ್ಡಿ ಇಲ್ಲ, ಹೊಲಗಳಲ್ಲಿ ಹಾಕಿರೋ ಪದಾರ್ಥಗಳನ್ನು.
ಹಾಂ ಹೌದು,
ಇವ್ರೇನು ಮಾಡ್ತಾರೆ, ಅದಕ್ಕೊಂದು ಸಿಂಪಡಣೆ ಹೊಡಿತಾರೆ.
ಹ್ಞೂ
ಆ ಸಿಂಪಡಣೆ ಹಾಕಿದ್ದ ಆಹಾರ ನಾವು ತಿನ್ನೋದು ಮತ್ತದನ್ನ ಅದು ತಿಂದಾಗ ನಾವು ಸಾಯಲ್ಲ, ನಮ್ಮ ಕಿಡ್ನಿಗಳಿಗೆ ಡ್ಯಾಮೇಜ್ ಆಗುತ್ತಾ ಹೋಗ್ತದೆ.
ನಾವು ತಿನ್ನೋದು. ಹೌದು
ಅದು ನಾರ್ಮಲ್ ಆಗಿ ಅದು ವಿತ್ ಇದು ಇದೆ ಅದಕ್ಕೆ ಏನು ಅದು ಸ್ಲೋ ಆಗಿ ಸ್ಲೋ ಪಾಯ್ಸನ್ ಆ ಥರ ನಮ್ಮ ಕಿಡ್ನಿಗಳಲ್ಲಿ ಫಿಲ್ಟರ್ ಆಗಲ್ಲ ಅದು ಆ ಕೆಮಿಕಲ್ ಹೋದಾಗ.
ಹೌದು, ಆಗಲ್ಲ. ಹೌದು,
ನಾವು ಎಂಥ ಇದರಲ್ಲಿದ್ದೇವೆ ಅಂದರೆ.
ಜೊತೆಗೆ ಅದರಲ್ಲಿ ಸತ್ವ ಇಲ್ಲದೆ ಇರೋದ್ರಿಂದ, ಆಹಾರದಲ್ಲಿ ಸತ್ವ ಇಲ್ಲದೆ ಇರೋದ್ರಿಂದ, ಸತ್ವ ಅಂದರೆ ಏನು ಅಂತಂದರೆ ಮತ್ತೆ ಪ್ರಶ್ನೆ ಆಗುತ್ತೆ.
ಹಾಂ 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 ಹಾಂ
ಅದು ಮಾಡ್ರನ್ ಮೆಡಿಸಿನ್ಗೆ ಆಗಲಿ ಮಾಡ್ರನ್ ಸೈನ್ಸಿಗಾಗಲಿ ಅರ್ಥ ಆಗೋ ವಿಷಯ ಅಲ್ಲ.
ಅಲ್ಲ ಹಾಂ
ಆದರೆ ಎಕ್ಸ್ಪೀರಿಯನ್ಷಿಯಲ್ ಎಲ್ಲರಿಗೂ ಗೊತ್ತಿದೆ ಸತ್ವ ಅಂದರೆ ಏನಂತ.
ಹ್ಞೂ ಹ್ಞೂ ಹ್ಞೂ
ಒಂದಲ್ಲ ಒಂದು ಸಮಯದಲ್ಲಿ ನಾವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಿ. ಒಳ್ಳೆ ಹೆಲ್ತ್, ರೋಬಸ್ಟ್ ಹೆಲ್ತು, ದೃಢವಾದ ಮನಸ್ಸು ಶರೀರ ನಾವು ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಿ, ಆಮೇಲೆ ಕಳ್ಕೊಂಡಿರ್ತೀವಿ.
ಹ್ಞೂ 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 ಹ್ಞೂ
ಅದು ನಮ್ಗೆ ಅರ್ಥ ಆಗುತ್ತೆ ಸತ್ವ ಅಂದರೆ ಏನಂತ.
ಹ್ಞೂ
ಆದರೆ ಅದು ಮಾಡರ್ನ್ ಮೆಡಿಸಿನಿಗೆ ಅರ್ಥ ಆಗಲ್ಲ.
ಹ್ಞೂ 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 ಹ್ಞೂ
ಯಾಕೆಂದರೆ ಅದಕ್ಕೆ ಅದನ್ನು ಸೃಷ್ಟಿ ಮಾಡೋಂಥ ಕ್ರಮಗಳು ಅಲ್ಲಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹೀಲಿಂಗಿಗೆ ಸ್ಥಾನ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹೀಲಿಂಗಿಗೆ ಸ್ಥಾನ ಇಲ್ಲದೆ ನೀವು ಎಂಥ ಔಷಧಿ ಮಾಡುವಂಥದ್ದು?
ಮತ್ತು ಈಗ ಎಲ್ಲ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಈ ಒಂದೇ ಬಿಡಬಾರ್ದಲ್ಲ, ಎಲ್ಲದಕ್ಕೂ ಅವರು ಸಪೋರ್ಟ್ ಮಾಡಬೇಕು. ಅಂದರೆ ಎಲ್ಲಾನು ಕೊಟ್ಟು ಅವಾಗ ನಮ್ದೊಂದು ಇದೆ ಅಂತ ಹೇಳಬೇಕು. ಇವರು
ಸಿ ಸೈ ಸೈನ್ ಸೈನ್ಸ್ ಅಂತಂದರೆ, ವೈಜ್ಞಾನಿಕ ಮನೋಭಾವ ಅಂತಂದರೆ ನೀವು ಯಾವತ್ತೂ ಕೂಡ ನಿಮ್ಮ ಮನಸ್ಸನ್ನು ಕ್ಲೋಸ್ ಮಾಡ್ಕೊಳ್ಳೋದಿಲ್ಲ ಅಂತ ಅರ್ಥ.
ಹಾಂ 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 ಹಾಂ
ಬುದ್ಧಿ ಮನಸ್ಸನ್ನು ಓಪನ್ ಆಗಿಟ್ಕೊಳ್ತೀವಿ ಅಂತ ಅರ್ಥ.
ಹಾಂ ಹಾಂ ಅರ್ಥ.
ಸೈಂಟಿ ನಾನು ವೈಚಾರಿಕ ಮನೋಭಾವ ಅಂತ ನಾನು ಹೇಳ್ಕೊಟ್ರೆ ಅದರ ಅರ್ಥ ಏನಂತಂದರೆ, ನನ್ನ ಬುದ್ಧಿ ಮತ್ತು ಮನಸ್ಸನ್ನು ನಾನು ಮುಚ್ಚಿಕೊಳ್ಳೋದಿಲ್ಲ ಯಾವುದೇ ಕಾರಣಕ್ಕೂ, ಅದನ್ನು ಯಾವಾಗೂ ಓಪನ್ ಇಟ್ಕೊಂಡಿರ್ತೇನೆ, ಏನು ಬೇಕಾದರೂ ಹೊಸದನ್ನ ಬಂದದನ್ನು ಕಲಿತೀನಿ ಅಂತ.
ಹಾಂ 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 ಕಲಿತೀನಿ ಅಂತ ಹೇಳುತ್ತೆ.
ಆದರೆ ಇವತ್ತಾಗ್ತಾ ಇರೋದು ವಿಜ್ಞಾನದಲ್ಲಿ ಮತೀಯತೆ.
ಹ್ಞೂ ಹ್ಞೂ ಸತ್ಯ.
ನಾನು ಹೇಳಿದ್ದೇ ಸರಿ, ಇನ್ನೆಲ್ಲರದು ಮೂಢನಂಬಿಕೆ.
ಹಾಂ ಹಾಂ ಮೂಢನಂಬಿಕೆ.
ಇದು ಹೋಗಬೇಕು. ಯಾವುದೋ ಒಂದು ಸಿಸ್ಟಮನ್ನು ನಾವು ಅಪ್ರೂವ್ ಮಾಡೋದು, ಇನ್ನೊಂದು ಸಿಸ್ಟಮನ್ನು ಡಿಸಪ್ರೂವ್ ಮಾಡೋದಲ್ಲ.
ಯಾಕಂದರೆ ಆಕ್ಸಿಡೆಂಟ್ಗಳಾದರೆ ನಮಗೆ ಅಲೋಪತಿ ಬೇಕೇ ಬೇಕು, there is no other option.
ಹ್ಞೂ ನೀವು ನೀವು ಒಂದು
But ಹಾಗಂತೇಳಿ ಎಲ್ಲದಕ್ಕೂ ನಾವು ಅದೇ ಇಂಪಾರ್ಟೆಂಟ್ ಅಂತೇಳಿ ತಪ್ಪು ತಪ್ಪಾಗತ್ತೆ.
ಮಾಡ್ತೀವಿ ಅನ್ನೋದು ತಪ್ಪು. ಮತ್ತು ನಮ್ಮ ಕೈಯಲ್ಲಿ ಸುತ್ತಿ ಮತ್ತು ಮೊಳೆ ಇದೆ ಅಂತ ಹೇಳಿಬಿಟ್ಟು ಗೋಡೆಗೆಲ್ಲ ಮೊಳೆ ಹೊಡಿತಾ ಹೋದರೆ ಅದಕ್ಕೆ ಅರ್ಥ ಇಲ್ಲ.
ಅರ್ಥ ಇಲ್ಲ ಅದಕ್ಕೆ.
ಬೇರೆ ಬೇರೆ ಕೆಲಸಕ್ಕೆ ಬೇರೆ ಬೇರೆ ಉಪಕರಣಗಳು ಇರೋ ಹಾಗೆ ಮನುಷ್ಯ ಅನ್ನೋ ಒಂದು ಡೈನಮಿಕ್ ಏನು ಎಂಟಿಟಿ ಏನಿದ್ದಾನೆ ಎಲ್ಲ ಪ್ರಾಣಿಗಳಿಗಿಂತ ಭಿನ್ನ.
ಉಪಕರಣ. ಹ್ಞೂ. ಇನ್ನು ಅದು ಸತ್ಯ.
ಹಂಗಾಗಿ ಏಕರೂಪಿ ಆಹಾರ, ಏಕರೂಪಿ ಚಿಂತನೆ, ಏಕರೂಪಿ ಜೀವನ ಕ್ರಮ ಇದು ಒಗ್ಗೋದಿಲ್ಲ ಅವನಿಗೆ.
ಹಾಂ ಹಾಂ. ಹೋಗೋದಿಲ್ಲ, ಅದು ಸತ್ಯ.
ಹಂಗಾಗಿ
ಅದು ಧರ್ಮದ ಆಧಾರದಲ್ಲಿ ನೋಡಿದಾಗ ಕೂಡ ನಿಮಗೆ ಅದು ಗೊತ್ತಾಗುತ್ತೆ.
ಎಲ್ಲ ಎಲ್ಲ ವಿಷಯಗಳಲ್ಲೂ ಅಷ್ಟೇ ಅಷ್ಟೇ.
ಎಲ್ಲ ವಿಷಯಗಳಲ್ಲಿ ಅವನು ಇಷ್ಟನೇ.
ಯಾಕೆ ಹಂಗಿದೆ ಅಂತಂದ್ರೆ ಅದು ನಮ್ಮ ಕೈಯಲ್ಲಿಲ್ಲ, ಪ್ರಕೃತಿ ಹಂಗೆ ಮಾಡಿಟ್ಟಿದೆ,
ಒಂದೇ ಬಣ್ಣ, ಒಂದೇ ಧರ್ಮ, ಅದರಲ್ಲಿ ಕೂಡ ನಾಲ್ಕು ಕಡೆ ಹುಡುಕ್ತಾನೆ ಅವನು, ಹುಡುಕ್ತಾ ಇರ್ತಾನೆ.
ಹುಡುಕ್ತಾ ಇರುತ್ತೆ. ಹಂಗಾಗಿ ವ ಔಷಧ ಪದ್ಧತಿ, ಚಿಕಿತ್ಸಾ ಪದ್ಧತಿ ಎಲ್ಲ ಕೂಡ ಮರು ವಿಮರ್ಶೆ ಆಗಬೇಕು.
ಹಾಂ. ಹ್ಞೂ
ಮತ್ತು ಎಷ್ಟು ಸಾಧ್ಯನೋ ಅಷ್ಟು ಪದ್ಧತಿಗಳಿಗೆ ಅವಕಾಶ ಇರಬೇಕು.
ಹ್ಞೂ ಹ್ಞೂ.
ಅದು ವಿಜ್ಞಾನ ಅಂತ ನಾನು ಅನ್ಕೊಳ್ಳೋದು.
ಓಕೆ.